ನೀವು ಹಾಲಿನ ಬೆಲೆ ಜಾಸ್ತಿ ಮಾಡಿದ್ದೀರ ಮೂರು ರೂಪಾಯಿ. ಯಾರನ್ನ ಹಾಲನ್ನ ಡೈರಿಗೆ ಹೋಗಿ ನಾನು ಮೂರು ರೂಪಾಯಿ ಕಡಿಮೆ ಕೊಡ್ತೀನಿ ಅಂತ ಹೇಳಿದ್ರೆ ಹಾಲಿನ ಡೈರಿ ಕೊಡ್ತೀರಾ ಹಾಲನ್ನ? ಕ್ವಾರ್ಟರ್ ಮೇಲೆ ಐವತ್ತು ರೂಪಾಯಿ ಜಾಸ್ತಿ ಮಾಡಿದ್ದೀರ ಆಲ್ಕೋಹಾಲ್ ಮೇಲೆ. ಲಿಕ್ಕರ್ ಶಾಪ್ಗೆ ಹೋಗ್ಬಿಟ್ಟು ಅವನು ನನ್ನ ಹತ್ರ ಐವತ್ತು ರೂಪಾಯಿ ಕಡಿಮೆ ಇದೆ ಅಂದ್ರೆ ಆ ಬಾಟಲ್ ಎತ್ತಿ ಒಳಕಿಟ್ಟಿರ್ತಾನೆ. ಅಂದ್ರೆ ಸರ್ಕಾರ ಆ ಟ್ಯಾಕ್ಸ್ ಪೇಯರ್ಸ್ ಹಣ ಒಂದೊಂದು ಪೈಸನೂ ಕೂಡ ಆ ಬಡವ ಇರ್ಬೋದು, ಸಾಹುಕಾರ ಕೊಟ್ಬಿಡು, ದೊಡ್ಡ ದೊಡ್ಡ ಸಾಹುಕಾರಗಳಿಗೆ ಅವ್ರು ಟ್ಯಾಕ್ಸ್ ಕಟ್ಟೋದ್ರಲ್ಲಿ ಏನು ಸಮಸ್ಯೆ ಇಲ್ಲ. ಆದ್ರೆ ಬಡವ ಹತ್ತತ್ತು ರೂಪಾಯಿನೂ ಕೂಡ ಟ್ಯಾಕ್ಸ್ ಕಟ್ಟಬೇಕಾದ್ರೆ ನಾವು ಸರ್ಕಾರ ಅವನ ಮೇಲೆ ಎಲ್ಲ ತೆರಿಗೆ ಹಾಕಿದ್ರು. ಬೀಡಿ ಸೇದ್ರು, ಸಿಗರೇಟ್ ಸೇದ್ರು, ಬಟ್ಟೆ ತಗೊಂಡ್ರು, ಎಲ್ಲದಕ್ಕೂ ತೆರಿಗೆ ಇದೆ. ಆ ತೆರಿಗೆಗೆ ಬೆಲೆ ಏನು ಬರ್ತೈತೆ ನೀವು? ಈ ಬೆಲೆ ನಮ್ಮ ಮುಖ್ಯಮಂತ್ರಿಗಳು ಅದಕ್ಕೆ ಬೆಲೆ ಕೊಡ್ತಾರೆ ಅಂತ ನಾನು ತಿಳ್ಕೊಂಡಿದ್ದೆ. ನಾವು first time M L A ಆದಾಗಿಂದ siddaramaiah ನವ್ರು ನೋಡಿದ್ದೀರಿ, ಫೈನಾನ್ಸ್ ಮಿನಿಸ್ಟರ್ ಆಗಿದ್ದಾಗ. ಅವಾಗ ಹಂಗಿರ್ಲಿಲ್ಲ. ಈಗ ಯಾಕೋ ಯಾರ ಮಾತು ಕೇಳ್ತಾರೋ ಗೊತ್ತಿಲ್ಲ, ಅವರೆಂದೂ ಹಂಗೆ ಹೇಳಲ್ಲ. ಏಯ್ ನಾನ್ ಖಡಕ್ ಫೈನಾನ್ಸ್ ಡಿಪಾರ್ಟ್ಮೆಂಟ್ ಅಂದ್ರೆ ಒಂದು ಒಂದು ಹುಲ್ಕಡ್ಡಿ ಎಲ್ಲಾದ್ರೂ ಇಲಾಖೆಯಲ್ಲಿ ಒಂದು ಹುಲ್ಕಡ್ಡಿ ಅಲ್ಲಾಡಿದ್ರು ನನ್ಗೆ ಗೊತ್ತಾಗಬೇಕು, that is finance mini finance minister. ಆ ರೀತಿ ಆಡಳಿತ ಮಾಡಿದ್ದೀನಿ ಖಡಕ್ ಅನ್ನೋ ಮಾತುಗಳು ಜನಸಾಮಾನ್ಯರಲ್ಲಿತ್ತು. ಜನ ಮಾತಾಡ್ತಾ ಇದ್ರು, siddaramaiah ಅಂದ್ರೆ ಫೈನಾನ್ಸ್ ಮಿನಿಸ್ಟ್ರು, ಫೈನಾನ್ಸ್ ಮಿನಿಸ್ಟರ್ ಅಂದ್ರೆ siddaramaiah. ಎಲ್ಲೊಟ್ಟೋಯ್ತು ಸರ್, ಹೊಳೆಯಲ್ಲಿ ಹುಳಿ ಹಿಂಡ್ದಂಗಾಗೋಯ್ತು ನಿಮ್ಮ ಹೇಳಿಕೆಯಿಂದ.